Hello everyone, welcome back to Vidya Nagaraj vlogs. ನೀವು ನೋಡ್ತಾ ಇದ್ದೀರಾ, ಇವತ್ತು ಧರ್ಮಸ್ಥಳದಲ್ಲಿ ಪ್ಯಾಕಪ್ ಆಗ್ತಾ ಇದ್ದೀವಿ ಕುಕ್ಕೆಗೆ ಹೋಗೋದಕ್ಕೋಸ್ಕರ. ಸೊ ನೋಡಿ, ಇದೇ ಸಾಕೇತ್ ಹೋಟೆಲ್ದು ರೂಮು. ನೋಡಿ ಯಾವ ಥರ ಇದೆ, ತುಂಬ ದೊಡ್ಡದಾಗಿದೆ. ಬರೀ ನೂರು ರೂಪಾಯಿಗೆ ಈ ರೀತಿಯ ರೂಮ್ ಸಿಗೋದು ತುಂಬಾ ಕಷ್ಟ. ಮತ್ತು ನಿಜವಾಗ್ಲೂ ತುಂಬಾ ಕ್ಲೀನ್ನೆಸ್ ಆಗಿದೆ, ಯಾವುದೇ ರೀತಿಯದು ಪ್ರಾಬ್ಲಮ್ಸ್ ಏನೂ ಇಲ್ಲ. ಆರಾಮಾಗಿ ವಾಶ್ರೂಮ್ಸು, ನೀರು ಯಾವಾಗಲೂ ಕೂಡ ಇದ್ದೇ ಇರುತ್ತೆ, ಕ್ಲೀನ್ನೆಸ್ ಆಗಿರುತ್ತೆ. ಸೊ ನಾವು ಇಲ್ಲಿಂದ ಪ್ಯಾಕಪ್ ಆಗ್ತಾ ಇದ್ದೀವಿ. ಪ್ಯಾಕಪ್ ಆಗಿ ಆಲ್ರೆಡಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದ್ದೀವಿ. ಸೊ ಅಪ್ಪು ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾನೆ, ಬೇಗ ಬೇಕು ಜ್ಯೂಸು ಅಂತ ಹೇಳ್ತಿದ್ದಾನೆ. ಸೊ ಅಲ್ಲಿ ಹಾಕ್ತಾ ಇದ್ದಾರೆ ಇರು ಅಂತ ಹೇಳಿದೆ. ಸೊ ಜ್ಯೂಸ್ ಕುಡಿದ್ಬಿಟ್ಟು ಹೊರಡೋಣ ದೇವಸ್ಥಾನದ ಹತ್ರ ಅಂದ್ಬಿಟ್ಟು ಫೈನಲಾಗಿ ಜ್ಯೂಸ್ ಬಂತು. ಅಪ್ಪುಗೂ ಫಸ್ಟ್ ಕೊಟ್ಬಿಟ್ಟೆ. ಫಸ್ಟು ಪಾಪ ಅವ್ನು ಸುಸ್ತಾಗ್ಬಿಟ್ಟಿದ್ದಾನೆ ಅಂದ್ಬಿಟ್ಟು. ಜ್ಯೂಸ್ ಮಾತ್ರ ತುಂಬ ಚೆನ್ನಾಗಿತ್ತು, ಕಬ್ಬಿನ ಹಾಲು ನಂಗಂತೂ ತುಂಬಾ ಇಷ್ಟ ಆಯಿತು. ಸೊ ಅವ್ನು ಫಸ್ಟ್ ಜ್ಯೂಸ್ ಕೊಟ್ಬಿಟ್ಟು ಆಮೇಲೆ ಹಂಸಂಗೆ ಕೊಟ್ಟು ನೆಕ್ಸ್ಟ್ ನಾವೆಲ್ಲ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡೋದು. ಪಾಪ ಲಾಸ್ಟ್ ನನ್ನ ಹಸ್ಬೆಂಡು. ಸೊ ಇಲ್ಲಿ ಜ್ಯೂಸ್ ಕುಟ್ಕೊಂಬಿಟ್ಟು ಡೈರೆಕ್ಟ್ ದೇವಸ್ಥಾನದ ಹತ್ರ ಹೋದ್ವು. ಲಗೇಜ್ ರೂಮಲ್ಲಿ ಲಗೇಜ್ ಇಟ್ಬಿಟ್ಟು, ಬಟ್ ನಾವು ಡೈರೆಕ್ಟ್ ರೂಮ್ಗೆ ಹೋಗಿರಲಿಲ್ಲ, ಲಗೇಜ್ ರೂಮಲ್ಲಿ ಇಟ್ಬಿಟ್ಟು ಅಲ್ಲಿ, ಯಾಕಂದರೆ ಸರ್ಪ ಸಂಸ್ಕಾರ ಪೂಜೆ ಮಾಡ್ಸೋಕೆ ಹೋಗಿರೋದ್ರಿಂದ ನಾವು ಫಸ್ಟು ಹೋಗ್ಬಿಟ್ಟು ಲಗೇಜ್ ರೂಮಲ್ಲಿ ಲಗೇಜ್ ಇಟ್ಬಿಟ್ಟು, ಮತ್ತು ನೋಡಿ ಇಲ್ಲಿ ಪಕ್ಕದಲ್ಲೇ ಒಂದು ರೂಮ್ ಕಾಣಿಸ್ತಾ ಇದ್ದರೆ ಸರ್ಪ ಸಂಸ್ಕಾರ ಕೌಂಟ್ರ್ ಅಂತ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಆ ಕೌಂಟ್ರ್ ಹತ್ರ ಹೋಗ್ಬಿಟ್ಟು ನಾವು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ವಲ್ಲ, ಆ ಬುಕ್ಕಿಂಗ್ದು ಲೀಸ್ಟ್ ತೋರಿಸ್ಬೇಕು. ಆವಾಗ ನಮಗೆ ಯಾವುದು ನಂಬರ್ ಅಂತ ಕೊಟ್ಬಿಟ್ಟು ಏನು ಅಂತ ಎಲ್ಲ ಕ್ಲೀನಾಗಿ ಹೇಳ್ ಹೇಳ್ತಾರೆ ಕೇಳಿದರೆ. ಸೊ ಅದನ್ನು ತಿಳ್ಕೊಬೇಕು. ಫಸ್ಟು ನಾವು ಸರ್ಪ ಸಂಸ್ಕಾರ ಪೂಜೆ ಇರೋದ್ರಿಂದಾಗಿ ನಾವು ದೇವಸ್ಥಾನಕ್ಕೆ ಡೈರೆಕ್ಟಾಗಿ ಹೋಗೋ ಹಾಗಿಲ್ಲ, ಯಾಕೆಂದರೆ ನಮ್ಮ ಸೂತ್ಕದಾಗಿರುತ್ತೆ. ಸೊ ಹಾಗಾಗಿ ನಾವು ಡೈರೆಕ್ಟು ದೇವಸ್ಥಾನಕ್ಕೆ ಹೋಗಲಿಲ್ಲ, ಊಟದಲ್ಲಿ ಹೋಗಿ ಊಟ ಮಾಡಿಕೊಂಡು ಮತ್ತೆ ರೂಮಿಗೆ ಬಂದು ನೋಡಿ ಇದೇನೆ ಸರ್ಪ ಸಂಸ್ಕಾರ ಮಾಡೋರಿಗೆ ಅಂತ ಕೊಡುವಂಥ ರೂಮು. ಸೊ ಆನ್ಲೈನಲ್ಲಿ ಬುಕ್ಕಿಂಗ್ ಆಗಿದ್ದರೆ ಮುಂಚೆನೇ ನೋಡಿ ಈ ರೀತಿಯಾಗಿ ರೂಮ್ ಕೊಡ್ತಾರೆ. ಸೊ ಇದೇ ರೀತಿಯಾಗಿರೋದು ರೂಮು. ನೀರಿನ ಫೆಸಿಲಿಟಿ ಎಲ್ಲ ಅಟ್ಯಾಚ್ ಬಾತ್ರೂಮ್ ಇರುತ್ತೆ. ಸೊ ನಾವು ಇರೋದು ಇಷ್ಟು ಜನ ಅಂತ ಹೇಳಿದ್ದಕ್ಕೆ ನಮ್ಗೆ ಈ ಥರ ರೂಮ್ ಕೊಟ್ಟರು. ಸೊ ನಾವು ಬಂದು ಮಧ್ಯಾಹ್ನ ಊಟ ಮಾಡ್ಕೊಂಡು ರೆಸ್ಟ್ ಮಾಡಿ ಮತ್ತೆ ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನೈಟು ಅಷ್ಟೇ ನಾವು ದೇವಸ್ಥಾನದೊಳಗೆ ಹೋಗಿಲ್ಲ, ಊಟಕ್ಕೆ ಮಾತ್ರ ಹೋಗಿದ್ದು, ಊಟ ಮಾಡ್ಕೊಂಡು ಬರೋದಷ್ಟೇ ಕೆಲಸ ಇದ್ದು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ನಮಗೆ ದೇವಸ್ಥಾನದೊಳಗೆ ಹೋಗ್ದಲೇ ನಿಜವಾಗ್ಲೂ ಎರಡು ದಿನ ಇರೋದ್ರಿಂದ ನಾವು ಪೂಜೆ ಮುಗಿದ ಮೇಲೇ ನಮಗೆ ಅವರೇ ಹೇಳ್ತಾರೆ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ. ಆ ಟೈಮಲ್ಲೇ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಸೊ ದೇವಸ್ಥಾನಕ್ಕೆಲ್ಲ ಹೋದ್ವು, ಬಂದ್ವು, ಸ್ವಲ್ಪ ಅದು ಇದು ಅಂತ ಫೋಟೋಶೂಟೆಲ್ಲ ಮಾಡಿಕೊಂಡು ಇವಾಗ ಸ್ವಲ್ಪ ಮಕ್ಕಳು ಅದು ಇದು ಎಲ್ಲಾದರೂ ಹೋಗಲಿ, ಎಷ್ಟೇ ಕೊಡಿಸ್ಲಿ ಮತ್ತೆ ಏನಾದರೂ ಕೇಳೇ ಕೇಳ್ತಾರಲ್ವ, ಹಾಗಾಗಿ ನಾವು ಏನಾದರೂ ನೋಡೋಣ ಅಂತ ಅಂದ್ಬಿಟ್ಟು ಹೋದವು. ಬಟ್ ಇಲ್ಲಂತೂ ತುಂಬಾ ಕಾಸ್ಟ್ಲಿ, ಎಲ್ಲ ಒನ್ ಟು ತ್ರಿಬಲ್ ರೇಟ್ ಇತ್ತು. ಆಲ್ಮೋಸ್ಟು ಧರ್ಮಸ್ಥಳದಲ್ಲಿ ಎಲ್ಲ ಒಂದು ರೇಟ್ ಇದ್ದರೆ ಇಲ್ಲಿ ಮಾತ್ರ ಒನ್ ಟು ತ್ರಿಬಲ್ ತ್ರಿಬಲ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ಅಲ್ಲೂ ಕೊಡಿಸಿದ್ವು, ಆದರೂ ಮಕ್ಕಳು ಎಲ್ಲೇ ಕೊಡಿಸಿದ್ರು ಕೂಡ ಮತ್ತೆ ಬೇಕು ಬೇಕು ಅಂತ ಕೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಇಲ್ಲೂ ಕೂಡ ಸ್ವಲ್ಪ ಅದು ಇದು ಅಂತ ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು.
ಮಕ್ಕಳಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡಿಸ್ಕೊಂಡು ಅನಂತರ ನಾವು ಸ್ವಲ್ಪ ಹಣ್ಣು ಹುಡುಕ್ತಾ ಇದ್ವು. ಬೆಳಗ್ಗೆ ಪೂಜೆ ಇರೋದ್ರಿಂದ ನಾವು ಹಣ್ಣು ಹಂಪಲು ತಿನ್ನಬೇಕಾಗತ್ತೆ, ಬೇರೆ ಏನೂ ಔಟ್ಸೈಡ್ ತಿನ್ನೋ ಹಾಗಿಲ್ಲ. ಹಾಗಾಗಿ ನಾವೇನು ಮಾಡ್ತಿದ್ವು, ಮತ್ತೆ ಮಕ್ಕಳಿಗೆ ಪಾಪ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲಿ ಹೋಟೆಲ್ ಇರುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ಹಣ್ಣು ಸ್ನ್ಯಾಕ್ಸ್ ತೊಗೊಳ್ತಾ ಇದ್ವು. ಮತ್ತು ಹಣ್ಣಿಗೋಸ್ಕರನೇ ನಾವು ವೆಯ್ಟ್ ಮಾಡ್ತಿದ್ವು, ಬೇರೆ ಸ್ನ್ಯಾಕ್ಸ್ ಏನೂ ತಿನ್ನಬಾರ್ದು ಅಂತ ಅಂದ್ಬಿಟ್ಟು. ಮಕ್ಕಳು ಕೂಡ ಹಣ್ಣೆಲ್ಲ ತಿಂದರೆ ಅಟ್ಲೀಸ್ಟು ಹೆಲ್ತಿಯಾಗಿರ್ತಾರೆ ಅಂದ್ಬಿಟ್ಟು. ನಾ ಬೆಳಗ್ಗೆ ಆಯಿತು, ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾನು ಫ್ರೆಶ್ ಅಪ್ ಆದೆ, ಹಸ್ಬೆಂಡು ಫ್ರೆಶ್ ಅಪ್ ಆದರು. ನೆಕ್ಸ್ಟ್ ನಮ್ಮ ಅತ್ತೆ ಮಾವನು ಕೂಡ ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಸೊ ನಾನು ಹಾಗೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಸ್ಯಾರಿ ಎಲ್ಲ ವೇರ್ ಮಾಡಿ ಮಕ್ಳಿಗೂ ರೆಡಿ ಮಾಡಿಸ್ಬಿಟ್ಟು ಅಪ್ಪನೂ ನೋಡಿ ನಿಲ್ಲಿಸ್ಬಿಟ್ಟಿದ್ದೀನಿ ಸೈಲೆಂಟಾಗಿ. ಎಲ್ಲರೂ ತುಂಬ ಜನ ಸ್ನಾನ ಮಾಡಿ ಎಲ್ಲ ಬಟ್ಟೆ ಅಲ್ಲಲ್ಲೇ ಒಣ ಹಾಕ್ಬಿಟ್ಟಿದ್ದಾರೆ. ಸೊ ನಾವೆಲ್ಲ ಫ್ರೆಶ್ ಅಪ್ ಆಯಿತು. ಹಸ್ಬೆಂಡು ಕೂಡ ಸ್ನಾನ ಮಾಡ್ಕೊಂಬಂದು ಕುತ್ಕೊಂಡು ನೀರು ಕುಡಿತಾ ಇದ್ದಾರೆ. ಅತ್ತೆ ಮಾವನೂ ಅಷ್ಟೇ ಫ್ರೆಶ್ ಅಪ್ ಆಗಿದ್ದಾರೆ, ಅತ್ತೆ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ. ನಾನು ಅಷ್ಟೊತ್ತಿಗೆ ರೆಡಿ ಆಗಿಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಸ್ವಲ್ಪ ಹಣ್ಣು ಅದು ಇದು ಅಂತ ತಿನ್ನೋದಕ್ಕೆಲ್ಲ ಕೊಟ್ಬಿಟ್ಟು ನಮಗೆ ಅವರು ಹೇಳಿದ್ದು ಏಯ್ಟ್ ತರ್ಟಿಗೆ ಬರೋದಕ್ಕೆ, ಸರ್ಪ ಸಂಸ್ಕಾರದ ಹಾಲ್ ಹತ್ರ ಬರೋದಕ್ಕೆ ಏಯ್ಟ್ ತರ್ಟಿಗೆ ಹೇಳಿದರೆ. ಸೊ ಏಯ್ಟ್ ತರ್ಟಿ ಅಂದರೆ ನಾವು ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅಲ್ಲಿದ್ದರೆ ಆಲ್ಮೋಸ್ಟು ಸ್ವಲ್ಪ ಟಯರ್ಡ್ನೆಸ್ ಇದ್ರೂ ಸಿ ಆರಾಮಾಗಿ ಕೂತ್ಕೋಬೋದು ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಹಸ್ಬೆಂಡ್ ಆ ಸೈಡ್ ಹೋಗ್ತಿದ್ದಾರೆ. ನಾನು ನನ್ನ ಮಗಳು ನೆರಳು ಹುಡಿಕೊಂಡು, ಅಂದರೆ ಸ್ವಲ್ಪ ನೆರಳಿರಲಿ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಅಷ್ಟೊತ್ತಿಗೆ ಆದರೂ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಹಾಗಾಗಿ ನಾನು ಸ್ವಲ್ಪ ಟಯರ್ಡ್ನೆಸ್ ಆಗುತ್ತಂತ ನೆರಳಲ್ಲಿ ಹೋಗ್ತಾ ಇದ್ದೆ. ಸ್ಲಿಪ್ಪರು ಅಲ್ಲೇ ಆಚೆ ಕಡೆ ಬಿಟ್ಬಿಟ್ಟು ನಾವಿವಾಗ ಸರ್ಪ ಸಂಸ್ಕಾರದೊಳಗೆ ಹೋಗೋದು, ಎಂಟ್ರಿ ಇದು. ಸೊ ಈ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಮನೆ ಥರ. ಸೊ ಅಲ್ಲಿ ಅಲ್ಲೇ ಪೂಜೆ ಮಾಡೋದು. ಈಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಕೆಲವರಿಗೆ ಸರ್ಪ ಸಂಸ್ಕಾರ ಆಗಿದ್ಮೇಲೆ ನೆಕ್ಸ್ಟ್ ಡೇನು ಪೂಜೆ ಇರುತ್ತಲ್ಲ, ಸೊ ಅವರು ಕೂಡ ಇಲ್ಲೇ ಇದ್ದಾರೆ. ನಾವು ಅಷ್ಟೊತ್ತಿಗೆ ಅಲ್ಲಿ ರೂಮ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಕ್ಲೋಸ್ ಮಾಡಿದ್ದಾರೆ ಅಲ್ಲಿ ಕ್ಲೀನ್ ಮಾಡೋವರೆಗೂ. ಸೊ ನಾವು ಅದಕ್ಕೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಕರೆಕ್ಟ್ ಟೈಮ್ ಅಂದರೆ ಕರೆಕ್ಟ್ ಟೈಮಿಗೆ ಅವರು ಎಂಟ್ರಿ ಇದು ಮಾಡ್ತಾರೆ. ಸೊ ಅದರಲ್ಲಿ ತುಂಬ ಜನ ಏನು ಮಾಡಿದರು, ಬೇಗ ಬರೋರು ಬಂದಿದ್ದಾರೆ, ಸ್ವಲ್ಪ ಕರೆಕ್ಟ್ ಟೈಮಿಗೆ ಬರೋರು ಬಂದಿದ್ದಾರೆ. ಇನ್ನು ಕೆಲವರಂತೂ ತುಂಬಾ ಲೇಟಾಗೂ ಕೂಡ ಬರೋರು ಬರ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾವು ಹಾಗಾದರೆ ಪೂಜೆ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಸ್ನೆಲ್ಲ ತಗೊಳ್ತಾ ಇದ್ದೀವಿ. ಸೊ ನಾ ಆಮೇಲೆ ಬೇರೆಯವ್ರ ಕೈಗೆ ಕೊಟ್ಬಿಟ್ಟು ನಮ್ಮ ಫ್ಯಾಮಿಲಿ ಒಂದು ಪಿಕ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಫೋಟೋಸ್ನೆಲ್ಲ ನಾವು ಕೂಡ ತೊಗೊಂಡ್ವು. ಅದಾದಮೇಲೆ ರೂಮ್ ಕೌಂಟ್ರು ಓಪನ್ ಆಯಿತು. ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ಅದರೊಳಗಡೆ ಹೋದ್ವು. ಬಟ್ ಅಲ್ಲಿ ಇನ್ನೊಂದು ಏನಂತಂದರೆ, ಅವ್ರಿಗೆ ಆದಂಥ ಒಂದು, ನಾವು ದೇವಸ್ಥಾನದ ಪಕ್ಕದಲ್ಲಿ ಒಂದು ಕೌಂಟ್ರು ಅಂತ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ನಂಬರ್ ಹತ್ರನೇ ನಾವು ಹೋಗಿ ಕೂತ್ಕೋಬೇಕು. ಸೊ ಅದು ನೆಲದಲ್ಲಿ ಹಾಕಿರ್ತಾರೆ ನಂಬರ್ ಯಾವ್ಯಾವ ಕೊಡ್ತಾರಂತ, ಅಲ್ಲೇ ಹೋಗಿ ಕೂತ್ಕೋಬೇಕು ನಾವು. ಅದು ಅಲ್ಲದೆ ಯಾರಿಗಾರು ಅಂದರೆ ಕೂತ್ಕೊಳ್ಳೋಕ್ಕಾಗ ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈಲಿ ಅಂತಂದರೆ ಅವ್ರು ಬೇಕಾದ್ರೆ ಚೇರ್ ಹಾಕಿ ಬೇಕಾದ್ರೆ ಕೂರಿಸ್ಬೋದು, ಆ ಥರ ಕೂಡ ಇರುತ್ತೆ. ಸೊ ನೋಡಿ, ಇದೇ ನೋಡ್ತಾ ಇದ್ರಲ್ಲ, ಇದೇ ಹಾಲು. ಇಲ್ಲೇ ನೋಡಿ ತುಂಬ ಜನ ಇನ್ನೂ ಬಂದಿಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಎಲ್ಲರೂ ಬಂದ ಮೇಲೇ ಪೂಜೆ ಸ್ಟಾರ್ಟ್ ಆಗೋದು. ಎಲ್ಲ ಕೌಂಟ್ರು ಫುಲ್ ಆದಮೇಲೆ ಇದೇ ಥರ ನೋಡಿ ಇಲ್ಲಿ ಯಾವ ಥರ ರೆಡಿ ಮಾಡಿದಾರೆ ನೋಡಿ. ಎಲ್ಲರೂ ಒಂದೊಂದು ಹಾಲಲ್ಲಿ ಒಂದೊಂದು ಇದ್ರ ಚೌಕಟ್ಟಲ್ಲಿ ಕೂತ್ಕೊಂಡಿದ್ದಾರೆ. ಸೊ ಅಲ್ಲಿಗೆ ಒಬ್ರೊಬ್ರು ಒಬ್ರೊಬ್ರು ಒಬ್ಬೊಬ್ರಿಗೆ ಒಬ್ಬೊಬ್ಬರೇ ಪೂಜಾರುಗಳು ಬಂದುಬಿಟ್ಟು ಪೂಜೆ ಮಾಡ್ತಾರೆ. ಸೊ ನಾವಿಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಕೂತ್ಕೊಂಡಿದ್ದೀವಿ. ನಾನೇ ವೀಡಿಯೋ ಮಾಡ್ತಿರೋದ್ರಿಂದ ನಾನು ಒಬ್ಳು ಮಾತ್ರ ಇಲ್ಲ ಅಲ್ಲಿ.
ಪೂಜೆ ಎಲ್ಲ ಮುಗೀತು. ನಾವು ಹನ್ನೆರಡು ಗಂಟೆ ಪೂಜೆ ಮುಗೀತು. ಆಟೋ ಮಾಡಿಕೊಂಡು ರೂಮ್ಗೆ ಹೋಗಿ ಬೇಗ ಫ್ರೆಶ್ ಅಪ್ ಆಗಿ ಬರಬೇಕು ಅಂತ ಹೇಳಿದರು. ಯಾಕಂದರೆ ಅದು ಸಂಸ್ಕಾರ ಮಾಡಿದ್ದಲ್ವ. ಹಾಗಾಗಿ ನಾವು ಯಾವ ರೀತಿ ಮನೆತನದಲ್ಲಿ ನಡೆಸ್ತೀವೋ ಅದೇ ರೀತಿಯೇ ಮ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಿಟ್ಟು ಬರಬೇಕು. ಆವಾಗ ಸ್ನ್ಯಾಕ್ಸ್ ಟೈಮ್ ಅಂತ ಕೊಡ್ತಾರೆ. ಅಂದರೆ ಉಪ್ಪಿಟ್ಟು ಮತ್ತು ಅವಲಕ್ಕಿನ ಹಾಕ್ಕೊಡ್ತಾರೆ. ನೋಡಿ, ನಾವು ತಿನ್ ತಿನ್ನೋಕ್ಕಂತ ಕೂತ್ಕೊಂಡಿದ್ದೀವಿ. ಆಲ್ರೆಡಿ ಬಂದುಬಿಟ್ಟು ಸ್ನಾನ ಮಾಡ್ಕೊಂಬಂದು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡ್ದಲ್ಲಿರೋಂಥ ಊಟ, ಬಟ್ ನಿಜಕ್ಕೂ ತುಂಬಾ ಚೆನ್ನಾಗಿತ್ತು ಊಟ. ತುಂಬಾ ಇಷ್ಟ ಆಯಿತು ನನಗೂ ಕೂಡ. ಸೊ ಇವತ್ತಿನ ಪದ್ಧತಿ ಇದಿಷ್ಟೇ. ಈಗ ಊಟ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗಿ ರೂಮ್ಗೆ ಹೋಗಿ ರೆಸ್ಟ್ ಮಾಡೋದಷ್ಟೇ ಇವತ್ತಿಂದು. ಇದು ಸರ್ಪ ಸಂಸ್ಕಾರದ ಪೂಜೆ ಇವತ್ತಿಗೆ ಮುಗೀತು. ಇನ್ನೇನಿದ್ರು ನೆಕ್ಸ್ಟ್ ಡೇ ಇರುತ್ತೆ. ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡ್ತಾ ಇದ್ದರೆ ಸೊ ನನ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನಗೆ ಲೈಕ್ ಕೊಡಿ, ಶೇರ್ ಮಾಡಿ. Thank you so much. Thank you all. Bye bye.